Kappotagiri Vansiri Darpan ವೀಕ್ಷಕರಿಗೆ ಆದರದ ಸ್ವಾಗತ. ವೀಕ್ಷಕರೇ, ಇಂದು ಈ ಕನ್ನಡದಲ್ಲಿ ಬಳುಲ ಹಣ್ಣಿನ ಮರ, ಬೆಳವಲ ಮರ, ಬಳುಲ ಹಣ್ಣು ಎಂದು ಕರೆಯಬಹುದಾದ ಈ ಗಿಡದ ಕುರಿತಾಗಿ ನಿಮ್ಮೊಂದಿಗೆ ಕೆಲವು ವಿಷಯಗಳನ್ನು ಹಂಚಿಕೊಳ್ಳುತ್ತಿದ್ದೇನೆ. ವೀಕ್ಷಕರೇ, ಈ ವೃಕ್ಷಕ್ಕೆ ಸಂಸ್ಕೃತದಲ್ಲಿ ಕಪಿತ್ಥ ಎಂದು, ದಧಿಫಲ ಎಂದು, ದಂತಶಟ ಎಂದು ಕರೆಯುತ್ತಾರೆ. ಇದರ ಸಸ್ಯಶಾಸ್ತ್ರೀಯ ಹೆಸರು ಲಿಬೋನಿಯಾ ಅಸಿಡಿಸಮ್ ಅಥವಾ ಪಿರೋನಿಯಾ ಎಲಿಫೆಂಟಮ್ ಎಂದು. ರೊಟೇಶಿಯಾ ಕುಟುಂಬಕ್ಕೆ, ಸಸ್ಯ ಕುಟುಂಬಕ್ಕೆ ಸೇರಿದ ಈ ಸಸ್ಯವು ಕನ್ನಡದಲ್ಲಿ ಬಳುಲ ಹಣ್ಣಿನ ಮರ ಎಂದು ಕರೆಯುತ್ತಾರೆ. ಇದು ತ್ರಿದೋಷಗಳನ್ನು ಉಪಶಮನ ಮಾಡಿ, ಮೂರು ದೋಷಗಳನ್ನು ಉಪಶಮನ ಮಾಡಿ ಶರೀರವನ್ನು ಸ್ವಾಸ್ಥ್ಯದಲ್ಲಿ ಇಡುವುದರಿಂದ ಕಪಿತ್ತಂ ಸದಾ ಪಥ್ಯಂ ಎಂದು ಶಾಸ್ತ್ರಕಾರರು ಈ ಸಸ್ಯ ಗಿಡವನ್ನು ತುಂಬ ತುಂಬ ಮುಕ್ತಕಂಠದಿಂದ ಪ್ರಶಂಸೆ ಮಾಡಿದ್ದಾರೆ. ವೀಕ್ಷಕರೇ, ಈ ಸಸ್ಯದ ಹಣ್ಣು ಮತ್ತು ಇದರ ಎಲೆ, ಬೇರು, ತೊಗಟೆ ಎಲ್ಲವೂ ಪ್ರಯೋಜನಕ್ಕೆ ಬರುತ್ತವಾದ್ದರಿಂದ ಮೇಲೆ ಇದರ ಫಲಗಳು, ಹಣ್ಣುಗಳು ಗೋಚರಿಸುತ್ತವೆ ಮತ್ತು ಇದರ ಒರಟಾದ ಕಾಂಡವು ಮತ್ತು ಇದರ ಎಲೆಗಳು ಈ ಬಗೆಯಾಗಿ ಇರುತ್ತವೆ ಮತ್ತು ಇದರಲ್ಲಿ ಈ ಬಗೆಯ ಹಣ್ಣುಗಳು ಹಣ್ಣುಗಳು ಬಿಡುತ್ತವೆ. ಹೀಗೆ ನಮ್ಮ ಈ ಈ ಗಿಡದ ಎಲೆಗಳನ್ನು ಈ ಗಿಡದ ಎಲೆಗಳನ್ನು ಹರಿದು ತಂದು ನೆರಳಿನಲ್ಲಿ ಒಣಗಿಸಿ, ಒಣಗಿದ ಮೇಲೆ ಕುಟ್ಟಿ ಚೂರ್ಣಿಸಿಕೊಂಡು ಈ ಎಲೆಗಳ ಚೂರ್ಣದ ಸಮಭಾಗ ಕಲ್ಲು ಸಕ್ಕರೆ ಮತ್ತು ಏಲಕ್ಕಿ ಬೀಜಗಳ ಪುಡಿಯನ್ನು ಕೂಡಿಸಿಟ್ಟುಕೊಂಡು ತೆಗೆದುಕೊಳ್ಳುವುದರಿಂದ ಮುಂಜಾನೆ ಅರ್ಧ ಚಮಚ ಹಾಲು ಸಕ್ಕರೆಯೊಂದಿಗೆ, ಎಂದರೆ ಈ ಅರ್ಧ ಚಮಚ ಈ ಏಲಕ್ಕಿ ಬೀಜಗಳ ಪುಡಿ ಮತ್ತು ಈ ಇದರ ಈ ಎಲೆಗಳ ಚೂರ್ಣ ಮಿಶ್ರಿತವಾದ ಚೂರ್ಣವನ್ನು ಅರ್ಧ ಚಮಚ ತೆಗೆದುಕೊಂಡು ಮೇಲೆ ಹಾಲು ಸಕ್ಕರೆಯನ್ನು ಕುಡಿಯುವುದರಿಂದ ಈ ಶರೀರದ ಅತಿಯಾದ ಉಷ್ಣ ಉಷ್ಣವು ಕಳೆದು ಹೋಗಿ ಮತ್ತು ಧಾತುಗಳಲ್ಲಿ ಇರ್ತಕ್ಕಂತಹ ಉಷ್ಣತೆ ಅಂದರೆ ಸಕಲ ವೀರ್ಯ ದೋಷಗಳು ನಿವಾರಣೆಯಾಗಿ ಈ ಸ್ವಪ್ನದಲ್ಲಿ ಧಾತು ಹೋಗುತ್ತಿದ್ದರೆ, ಈ ಮೂತ್ರದಲ್ಲಿ ಧಾತು ಹೋಗುತ್ತಿದ್ದರೆ ಮತ್ತು ಈ ಸ್ತ್ರೀ ಪ್ರಸಂಗದಲ್ಲಿ ತುಂಬ ಶೀಘ್ರವಾಗಿ ಸ್ಖಲನವಾಗುತ್ತಿದ್ದರೆ ಈ ತಪ್ಪಲಿನ ಚೂರ್ಣವನ್ನು ನಿಯಮಿತವಾಗಿ ಸುಮಾರು ನಲವತ್ತೆಂಟು ದಿನಗಳ ಕಾಲ ಸೇವಿಸುವುದರಿಂದ ಶರೀರದ ಉಷ್ಣತೆ ಮತ್ತು ವೀರ್ಯದ ಉಷ್ಣತೆಯು ಶಾಂತವಾಗಿ ಶೀಘ್ರ ಪತನವೆಂಬ ದೋಷವು ದೂರಾಗಿ ನೀರಿನಂತಾಗಿದ್ದ ವೀರ್ಯವು ಗಟ್ಟಿಯಾಗಿ ಶರೀರವು ತುಂಬ ದೃಢವಾಗಿ ತುಂಬ ಆರೋಗ್ಯಕರವಾಗಿ ಪರಿಣಮಿಸುತ್ತದೆ ಎಂದು ಶಾಸ್ತ್ರಕಾರರು ಮುಕ್ತಕಂಠದಿಂದ ಹೊಗಳಿದ ಈ ಸಸ್ಯದ ಪರಿಚಯವನ್ನು ನಿಮಗೀಗ ಮಾಡಿಕೊಡುತ್ತಿದ್ದೇನೆ. ಇದನ್ನು ನೀವು ಈ ತಪ್ಪಲನ್ನು ತಪ್ಪಲನ್ನು ಇದರ ತಪ್ಪಲನ್ನು ಹರಿದು ತಂದು ಇದನ್ನು ನೆರಳಿನಲ್ಲಿ ಒಣಗಿಸಿ ಚೂ ಚೂರ್ಣ ಮಾಡಿಕೊಂಡು ಇದು ಇದಕ್ಕೆ ಏಲಕ್ಕಿ ಬೀಳ ಬೀಜಗಳ ಚೂರ್ಣವನ್ನು ಸಾಧ್ಯವಾದಷ್ಟು ಬೆರೆಸಿಟ್ಟುಕೊಂಡು ಮುಂಜಾನೆ ಮತ್ತು ಸಾಯಂಕಾಲ ಸೇವಿಸಿ ಮೇಲೆ ಹಾಲನ್ನು ಕುಡಿಯುವುದರಿಂದ ತುಂಬ ಒಳ್ಳೆಯ ಪರಿಣಾಮ ಬೀರುತ್ತದೆ. ಪ್ರಯೋಗಿಸಿ ನೋಡಿ, ಎಂದೂ ವಿಫಲವಾಗುವುದಿಲ್ಲ. ವೀಕ್ಷಕರೇ, ಈ ವಿಷಯವು ನಿಮಗೆ ಮೆಚ್ಚುಗೆಯಾದರೆ ನಮಗೊಂದು ಮೆಚ್ಚುಗೆಯನ್ನು ಸೂಚಿಸಿ ಒಂದು ಲೈಕನ್ನು ಕೊಡಿ. ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬರ್ ಆಗಿ ಮತ್ತು ಬೆಲ್ ಐಕಾನನ್ನು ಒತ್ತಿ ನಮ್ಮ ಈ ಕಾರ್ಯವನ್ನು ಪ್ರೋತ್ಸಾಹಿಸುವಿರೆಂದು ವಿನಂತಿಗಳೊಂದಿಗೆ ಧನ್ಯವಾದಗಳು.